ಕೆಎಸ್ಆರ್ಟಿಸಿಯಿಂದ ವಿದ್ಯೆಯಿಂದ ವಂಚಿತರಾಗುತ್ತಿರುವ ಗ್ರಾಮೀಣ ಭಾಗದ ಶಾಲಾ ಮಕ್ಕಳು. ಇದು ನ್ಯೂಸ್ 81 ಕನ್ನಡದ ಎಕ್ಸ್‌ಕ್ಲೂಸಿವ್ ಸ್ಟೋರಿ. Yadgiri ಯಿಂದ ಗ್ರಾಮಗಳಿಗೆ ಹೋಗುವ ಬಸ್ಸಿನಲ್ಲಿ ಬಾಗಿಲಲ್ಲಿ ವಿದ್ಯಾರ್ಥಿಗಳು ಕಂಡು ಬಂದ ದೃಶ್ಯವಿದು. ಬಸ್ಸಿನ ಡ್ರೈವರ್ ವಿದ್ಯಾರ್ಥಿಗಳಿಗೆ ಕಾಲ್ ಬೀಳ್ತೀನಿ, ಬಸ್ಸಿನ ಒಳಗಡೆ ಹೋಗಿ ಬಾಯಿ ಬಡ್ಕೊಂತಾನೆ ಇದ್ರು. ಸಂಬಂಧಪಟ್ಟ ಅಧಿಕಾರಿಗಳೇ, ಈ ದೃಶ್ಯ ನೀವು ನೋಡ್ಲೇಬೇಕು. ವಿದ್ಯಾರ್ಥಿಗಳ ಜೊತೆಗೆ ಚೆಲ್ಲಾಟವಾಡಬೇಡಿ. ಅಲ್ಲಿನ ವಿದ್ಯಾರ್ಥಿಗಳನ್ನ ಕೇಳಿದ್ರೆ ಸರಿಯಾದ ಬಸ್ಸು ಸಮಯಕ್ಕೆ ಬಾರದ ಹಿನ್ನೆಲೆ ಈ ತರ ದಿನಾಲು ನಡೀತಾ ಇದೆ ಸರ್. ಕೆಎಸ್ಆರ್ಟಿಸಿಯಿಂದ ವಿದ್ಯೆಯಿಂದ ವಂಚಿತರಾಗುತ್ತಿರುವ ಗ್ರಾಮೀಣ ಭಾಗದ ಶಾಲಾ ಮಕ್ಕಳು. Veeresh Takaliki, Kembhavi, news 81 Kannada.
ಕೊಡ್ರಿ ಒಂದ್ ರೌಂಡ್ ಹಿಡಿದು ಕೊಡ್ತೀನಿ ಸರ್.
ಇದು ಯರಗೋಳದಿಂದ ಚಿತ್ತಾಪುರಕ್ಕೆ ಹೋಗುವಂತ ಬಸ್ ನೋಡ್ರಿ. ನೋಡಿ,
ನಾ ಬರ್ಬಾರ್ದು.
ನೋಡ್ರಿ, ಇಷ್ಟೊಂದು ರಶ್ ಅದ, ಬಸ್ಸೇ ಇಲ್ಲ ನಮ್ಮೂರಿಗೆ ಯರಗೋಳಕ್ ಮುಖ್ಯವಾಗಿ.
ಅವ್ರಿಗೆ ಗೊತ್ತಾ? ಕಾಲು ಹಿಂಗೆ ಹಿಂಗೆ ಮಾಡ್ತೀನಿ, ನೋಡ್ತೀನಿ ನೋಡ್ತಾನೆ ಸರಿ.
ಸರ್ ಕಾಲ್ ಬ್ಯಾನ್ ಹೇಳತ್ ಸರ್, ಏನ್ ಮಾಡ್ರಿ?
ಬಾಕಿ ಏನಾದ್ರು ಮ್ಯಾಗ ಹೋಗ ಕಾಲು ಬ್ಯಾನಿ ಆಗುತ್ತೆ, ನಾ ಹೋಗ್ತೀನಿ.
ಅದೇ ಹೇಳತ್, ಅದೇ ಹೇಳತ್.
ನೀ ಬಿದ್ದೆ ಅಂದ್ರೆ ಕಾಲು ಯಾರು ಬ್ಯಾನಿ ಆಗ್ತದೆ?
ಅವ್ರಿಗೆ ಹೋಗಂದ್ರ ಹೋಗಲ್ಲ ಇರಿ ಸರ್, ನಾ ಏನ್ ಮಾಡ್ಬೇಕು?
ಈಗ ಕಾಲು ಬೀಳ ಹೆಂಗೆ ಮಾಡಿ ಸುಮ್ಮನೆ ಅದ್ರ ಡ್ರೈವರ್ ಕಂಡಕ್ಟರ್ ಕಾಲು ಬೀಳ ಬೀಳ್ತಾ ಅದ್ರ ಬಾಕಿ ಹೋಗ. ಇಲ್ಲ ಇನ್ನು ಬಿದ್ದೆ ಅಂದ್ರೆ ಏನಾಗ್ತದೆ? ನನ್ನ ಮನೆ ಮುಳುಗ್ತದೆ, ನಿಂಗೇನಾಗಲ್ಲ.
ಇಲ್ಲಿ ನೋಡಿ ಈಗ ಇಲ್ಲಿ ಎಷ್ಟು ಎಷ್ಟು ಜನಕ್ಕೆ ಅಲ್ರಿ, ಇಷ್ಟು ಜನಕ್ಕೆ.
ಅದೇ ಹೇಳ್ತೀನಿ ರೀ, ಹೊರಗೆ ಬಿಟ್ಟು ಯಾರು ಹೊಡಿತ ಅಂತ ಹೇಳಿರಿ. ಇಷ್ಟು ಮಂದಿ ನೀವು ಪೈಲ ಹೋಗ್ತೀರಿ, ಅವ್ರಿಗೆ ಏನಾಗಲ್ಲ, ಒಳಗೆ ಕುಂತಾರಿ. ನಿಮ್ಮ ಸೇಫ್ಟಿ ಹೇಳ್ತೀನಿ, ಹಂಗೇನಿಲ್ಲ. ಯಾರು ಹೊಡಿತ ಫಸ್ಟ್ ನೀವು ಸಾಕಿ ಅವ ಸಾಕು.
ಬಸ್ಸೇ ಇಲ್ರಿ, ಏನ್ ಮಾಡ್ಬೇಕು?
ತಿಳ್ಕೊನಿ ಅಂದಿದ್ದು ಕೇಳ್ತೀನಿ, ಎಲ್ಲಿ ಹೋಗಲ್ಲ ಹೋಗಪ್ಪ,
ಸರಿ ಒಳ್ಳೆ ಸರಿ ಸರ್.
ಏ ಸ್ವಲ್ಪ ಸರಿ.
ಜಾಗನೇ ಎಲ್ಲಿ ಹೋಗ್ತೀವಿ ಇದ್ದೇವಪ್ಪ ಅಣ್ಣ, ಕಾಲು ಬೀಳುತ್ತೆ.
ಡ್ರೈವರ್ ನೀವೇನಾ? ಹೆಂಗೆ ಹೋಗ್ತೀವಿ ಇಷ್ಟು ಮತ್ತೆ ತೊಗೊಂಡಿನಿ?
ಹ್ಯಾಂಗ ಮಾಡೋದು, ಏನು ಮಾಡೋದು,
ನಾಳೆ ಅನಾಹುತ ಆದ್ರೆ ಏನು ಯಾರು ಜವಾಬ್ದಾರಿ ಅದಕ್ಕೆ?
ಮ್ಯಾಗ ಬರ್ರಿ, ಮ್ಯಾಗ ಬರ್ರಿ, ಡೋರ್ ಹಾಕ್ತಾರ, ಮ್ಯಾಗ ಬರ್ರಿ.
ಬಾಗ್ಲ ನಿಂದ್ರು ಹ್ಯಾಂಗ ಮಾಡ್ತಾರೆ ಅಣ್ಣ ಗೊತ್ತೇನು? ಬಾಕಿ ನಿಮ್ ಸರ್ತಿ ಸರಿಯಲ್ಲ, ನಿಮ್ಮ ಊರ್ದವ್ರು ಯಾರು ಸರಿತ ಇಲ್ಲ.
ಆಯ್ತ್ರಿ ಸರ್, ಹೋರಿ ಸರ್.
ಕಾಲು ಬೀಳಂದ್ರೆ ಇಷ್ಟು ಮಂದಿ ಬೀಳ್ತೀನಿ, ಬಾಕಿ ಕೈ ಲೈನ್ಗೆ ಹಚ್ಚು ಅಷ್ಟು ಸಾಕ ನಂಗೆ ಯಾವ ತಿಳ್ಕೊತಿ. ಇಷ್ಟು ಮಂದಿ ಕಾಲು ಬೀಳಂದ್ರೆ ಬೀಳ್ತೀನಿ, ಸಾಕು. ಅದನ್ನೇ ತಿಳ್ಕೊಬಾ, ಕಾಲು ಕಾಲು ಜೊತೆ ಬೀಳ್ತಾರೆ.
ಏನಾಗ್ಯದ ಸರ? ಏನಾಗ್ಯದ್ರ?
ಇಲ್ಲ ಇವ್ರಿಗೆ ಜೋಕ್ ಬೀಳ್ಬೇಡ ಅಂದ್ರೆ ಬೀಳ ಕೇಳಲ್ಲ. ಏನು ಮಾಡಲಿ, ಕಾಲು ಬೀಳ ಬೀಳ್ತೀನಿ ಸಾಕ ನಮ್ಗೆ.
ಹಾಂ.
ಏನು ಮಾಡಿ ಬರೋ ಒಳಗೆ ಕುಲ್ಲ
ಏ ಅಪ್ಪಿ ಕೇಳ್ಬೇಕಪ್ಪ ನೀವು, ಹಂಗೆ ಮಾಡಬಾರ್ದು.
ಕುಲ್ಲ ಜಾಗ ಕುಲ್ಲಾನ ಒಳಗೆ ಇದ್ದಿಲ್ಲ ಅಂದ್ರೆ ನಡೆಯಪ್ಪ ನಾವು ಇರ್ತಾರಂದ್ರೆ
ಹಾಕ್ರಿ.
ಕೊಂಡೆ ಕೊಂಡೆ.
ಅಲ್ಲ, ಅಡ್ಜಸ್ಟ್ ಮಾಡ್ಬೇಕ.
30-40 ಜನ ಅಲ್ಲ, ಹೆಂಗ್ ಅಡ್ಜಸ್ಟ್ ಮಾಡ್ತೀರಿ?
ಏನಾಗ್ಯದಪ್ಪ?
ಏನೋ ಒಂದ್ 5-10 ಜನ ಇದ್ರೆ ಹೆಂಗಾರ ಅಡ್ಜಸ್ಟ್ ಮಾಡ್ಬೋದು.
ಹಾ,
30-40 ಜನ ಇದ್ರೆ ಹೆಂಗ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ?
ಎಲ್ಲಿಗೆ ಹೋಗ್ಬೇಕು ನೀವು?
ಅದ್ರಾಗ ಬರ ಪಾಟ್ಗಿರಿ ಹೊಸಳ್ಳಿ ವನಗೇರಿ ನಾಲ್ಕೂರಿನ ಸಮಸ್ಯೆ.
ಹಾ
ವನಗೇರಿ, ಬೆಳಗೇರಿ, ಕೊಡಗಿರಿ, ಕೆ ಹೊಸಳ್ಳಿ ಇಷ್ಟು ಊರಿನ ಸಮಸ್ಯೆ ಅದ. ಬಸ್ ಬಿಡವಲ್ರಿ.
ಹಾ
50-60 ಜನ ಸಮಸ್ಯೆ ಅದ್ರಿ ಅದು.
ಹಾ ಹಾ
30ರಿಂದ 40 ಜನ
ಹಾ
ದಿನ ದಿನ ನಾವೇನ್ ರೊಕ್ಕ ಕೊಟ್ಟು ಹೋಗಂಗ ಆಗ್ತದನ್ರಿ ಸರ್? ಏನ ದಿನ ಇಲ್ಲ, ಇಲ್ಲಿ ಕೇಳ, ಒಂದಿನ ಅಂದ್ರ ಪರವಾಗಿಲ್ಲಪ್ಪ ಬಿಡ, ಕಡೆಗೆ ಹೋಗ್ಯದ ಅಂತ ಹೆಂಗ ನಾ ಮಾಡ್ಬೋದು.
ಒಬ್ರೊಬ್ರು ಮಾತಾಡ. ಹಾ,
ದಿನ ಬಿಟ್ಟು ಹೋದ್ಮೇಲೆ ದಿನ ರೊಕ್ಕ ಕೊಟ್ಟು ಹೋಗಕ್ ಆತ್ತ? ಬಸ್ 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 ಮಾಡ್ಸಿ.
ಎಷ್ಟು ಎಷ್ಟು ಜನ ಇದ್ದೀರಿ ಬಸ್ನಲ್ಲಿ?
ಎಷ್ಟ್ ಜನ ಹೆಂಗ?
ಅಂದಾಜು ಒಂದು 100 ಜನ, 50 ಜನ.
100 ಜನ
ಸರ್, 100 ಜನ ಒಳಗಾರ, 50 ಜನ ಎಕ್ಸ್ಟ್ರಾ ಆಗ್ಯಾರ ನೋಡ್ರಿ. 50 ಜನ ಎಕ್ಸ್ಟ್ರಾ
50 ಜನ
ಅಡ್ಜಸ್ಟ್ ಮಾಡ್ಕೊಂಡು ಹೋಗಂತಾರೆ, ಮ್ಯಾಲ್ ಕುಂತ ಹೋಗ್ಬೇಕೇನ್ರಿ ಬಸ್?
ಏನಂತಾರ?
ಹಂಗೆ ಅಡ್ಜಸ್ಟ್ ಮಾಡ್ಕೊಂತಾರೆ. ಇಡ್ಲಾರ್ದ ಹೆಂಗ್ ಅಡ್ಜಸ್ಟ್ ಮಾಡ್ಬೇಕ್ರಿ ಅದ್ರೊಳಗ? ಹಂಗೆ ಅಡ್ಜಸ್ಟ್ ಮಾಡ್ಕೊಂಡ್ ದಿನ ಇದೇ ಹೇಳ್ತಾರೆ.
5-10 ಮಂದಿ ಅಂದ್ರೆ ಹೆಂಗನ ಅಡ್ಜಸ್ಟ್ ಮಾಡ್ಕೋಬೋದು.
ನಿನ್ನೆ ಸರ್, ನಿನ್ನೆ ಮೊನ್ನೆ 3-4 ದಿನ ಐತ್ರಿ, ಎಲ್ಲ ಇಲ್ಲೇ ಬಿಟ್ಟು ಬಿಡೋದು ಹೋಗ್ತಾರ್ರಿ, ಫಾಸ್ಟ್ ಹೋಗ್ತಾರ್ರಿ.
ಎಲ್ಲಿ ಎಲ್ಲಿ ಬಿಡ್ತಾರ?
ಇಲ್ಲೇ ರೀ, ಇಲ್ಲೇ ಕಾಲೇಜ್ ಬೈ
ಒಟ್ಟು ನಿಲ್ಸಂಗಿಲ್ಲ ಬಸ್.
ಹುಡುಗರು ಹೆಂಗ ಹೋಗ್ಬೋದ್ರಿ? ಹುಡುಗಿಯರ್ ಅವರೆಲ್ಲ ಹೆಂಗ್ ಮಾಡ್ಬೇಕು ಹೇಳ್ರಿ? ಅವ್ರಿಗೆ ಮನೆ ಪ್ರಾಬ್ಲಮ್ ಇರಲ್ಲನ್ರಿ ಎಲ್ರಿ ಸಮಸ್ಯೆಗಳು.
ಈಗ ಇಷ್ಟು ಜನ ಡಿಪೋಗ್ ಬರ್ಬೇಕು ಏನ್ ಸರ್? ಹಾ, ಇಷ್ಟು ಜನ ಬರ್ಬೇಕು ಡಿಪೋಗ. ಡಿಪೋ ಮೇಲೆ ಇಲ್ಲಿ ಕಳ್ಸರಿ ಅವ್ರ. ಇಲ್ಲಿ ಇಷ್ಟು ಜನ ಎದ್ರ ಹೆಂಗ್ ಕರ್ಕೊಂಡು ಹೋಗ್ತೀರಿ ಇವ್ರಿಗೆ? ಅಲ್ಲ ರೀ, ಹೆಂಗ್ ಕರ್ಕೊಂಡು ಹೋಗ್ತೀರಿ ಇವ್ರಿಗೆ? ಆ ಮಕ್ಳು ಏನ್ ಹೇಳ್ತಾರೆ ಕೇಳಲ್ಲ ನೀವು. ಹಾ, ಪ್ರತಿದಿನ ಇದೆ. ಇಲ್ಲಿ ಬರ್ರಿ, ಏ ಇಲ್ಲಿ ಬರ್ರಿ. ಪ್ರತಿದಿನ ಇದೇ ಮೇರ್ತಾರಂತ ಅವ್ರು ಹೇಳ್ತಾ ಮಕ್ಕಳು. ಪ್ರತಿದಿನ ಇದೇ ಆಯ್ತು. ಇವರು ಇವತ್ತೊಂದೇ ದಿನ ದಿನ ಅಂತಾರ ಅವರು.
3-4 ದಿನ ಐತ್ರಿ ಸಮಸ್ಯೆ, ಒಂದಿನ ಅಲ್ರಿ. ಇವಾಗ ಇವತ್ತು ಒಂದ್ ದಿವ್ಸ ಇವ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಂತ ಹೇಳ್ತಾರ್ರಿ.
ಹಾ ಹಾ,
ಎದಕ್ ಹೋಗ್ಬೇಕ್ರಿ ನಾವು ಬಸ್ಸಿಗೆ? ಇವಾಗ ಅಡ್ಜಸ್ಟ್ ಮಾಡಕ್ ಆಗಲ್ರಿ, ಎಕ್ಸ್ಟ್ರಾ ಆಗ್ಯಾರ. ಅವ್ರಿಗೆ ಟಿಕೆಟ್ ರೊಕ್ಕ ಕೊಡ ಅಂತ ಹೇಳ್ರಿ, ನಾವ್ ಹೋಗ್ತೀವ್ರಿ. ಇವತ್ತು ಒಂದ್ ದಿವ್ಸ ಅಡ್ಜಸ್ಟ್ ಮಾಡ್ಕೊಳ್ರಿ. ಟಿಕೆಟ್ ರೊಕ್ಕ 50-50 ರೂಪಾಯಿ ಕೊಡ ಅಂತ ಹೇಳ್ರಿ, ನಾವ್ ಹೋಗ್ತೀವ್ರಿ.
ಕೊಡ್ತೀರಲ್ಪ, ಕೊಡ್ತೀರಾ ಟಿಕೆಟ್ ರೊಕ್ಕ ಅಂತ?
ನಾವ್ ಬಸ್ ಪಾಸಿಂದ ಮಾಡ್ಸಿವಲ್ರಿ, ಎದಕ್ ಮಾಡ್ಸಿವ್ರಿ ಮತ್ ಪಾಸ್? ನಾವು ಸರ್ಕಾರ ಬಸ್ಸಿಗೆ ಹೋಗ್ಬೇಕಂತ ಹೇಳಿ ಮಾಡ್ಸಿವ್ರಿ ನಾವು.
ಹೌದು. ಹ್ಮ್.
ಇವತ್ತು ಒಂದ್ ದಿವ್ಸ ಅಡ್ಜಸ್ಟ್ ಮಾಡ್ಕೊಂಡು ಹೋಗಂದ್ರ ರೊಕ್ಕ ಕೊಡ ಅಂತ ಹೇಳ್ರಿ, ನಾವ್ ಹೋಗ್ತೀವಿ. ಆಯ್ತ್ ಕೊಡ ಅಂತ ಹೇಳ್ರಿ. ಇಲ್ಲ ಅಂದ್ರೆ ಸರ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗಂತಲ್ರಿ, ಅದು ಎಷ್ಟ್ ಜನ ಹಿಡಿತಾರ ಅವ್ರಿಗೆ ಅಡ್ಜಸ್ಟ್ ಮಾಡ ಅಂತ ಹೇಳ್ರಿ. ಇಲ್ಲ ಅಂದ್ರ ಹೋಗ್ತೀವಿ ನಾವು.
ಏ ಚಲೋ ಮಾತಾಡ್ರಿ, ಯಾರು ಬರ್ರಿ ಇಲ್ಲಿ ಮುಂದೆ. ಅಲ್ಲಿ ಅಲ್ಲಿ ಮಾತಾಡಿದ್ರೆ ಹೆಂಗ್ ನೀ ಪಾಪ.
ಏನಾಗಿದೆ ಅಮ್ಮ ನಿಮ್ ಸಮಸ್ಯೆ ಈಗ? ಎಷ್ಟು ದಿನ ಆಯ್ತು? ಎಷ್ಟು ದಿನ ಆಯ್ತು ಇದು?
ಒಂದ್ ವಾರ
ಒಬ್ಬೊಬ್ರು ಮಾತಾಡ್ರಿ. ಹಾ.
ಒಂದ್ ವಾರ ಮೇಲ್ಗಡೆ ಬಸ್ ಫುಲ್ ರಶ್ ಆಗಿ ಬರ್ತದ್ರಲ್ಲ ಬಸ್ ಸ್ಟ್ಯಾಂಡ್ ಅಷ್ಟೇ.
ಏನಂತಾರ?
ನಮ್ಗೆ ಇಲ್ಲಿ ಜೂನಿಯರ್ ಕಾಲೇಜ್ ಮೇಲೆ ಇದ್ದವ್ರಿಗೆ ಯಾರಿಗೆ ಏರ್ಸಲ್ಲ ರೀ. ಫುಲ್ ರಶ್ ಆಗಿ ಹೋಗ್ತಾರೆ. ಇಲ್ಲೇ ಇದ್ದವರೆಲ್ಲ ಇಲ್ಲೇ ಉಳ್ಕೊತೀವ್ರಿ. ನೈಟ್ ಬಸ್ ಹೋಗ್ಬೇಕ್ರಿ. ರಾತ್ರಿ 8-9 ಆಗ್ತದ್ರಿ ಮನೆ ಮುಟ್ಟೋಟಿಗೆ. ನಾವ್ ಏನ್ ಮಾಡ್ಬೇಕ್ರಿ ಹೇಳ್ರಿ?
ಬಸ್ ಕೆಟ್ಟೋಯ್ತಂದ್ರೆ ಏನ್ ಮಾಡ್ಬೇಕ್ರಿ?
ಬಸ್ ಕೆಟ್ಟೋಯ್ತಂದ್ರೆ
ಅದೇ ಬೇರೆ ಗುಡ್ಡ ಬೆಟ್ಟ ಅವ್ರಿ, ಅದೇ ಬೇರೆ ಗುಡ್ಡ ಬೆಟ್ಟಗಳವ್ರಿ. ಅಂತಂದ್ರ ಸಾಯಂಕಾಲ ಹೆಣ್ಮಕ್ಳು ಹೋದ್ರೆ ಏನಂತಾರ್ರಿ ಎಲ್ಲಾರು, ಯಾಕೆ ಇಷ್ಟೊತ್ ಮಾಡಿರಿ ಎಲ್ಲಾರು ಅಂತ ಕೇಳ್ತಾರ್ರಿ ನಮ್ಗೆಲ್ಲ.
ಈಗ ನಮ್ಗೋಸ್ಕರನೇ ಬಿಟ್ಟಿದ್ರು ಬಸ್ ಬಿಡೋದೆಲ್ಲ.
ಮತ್ತೆ ಇವಾಗ ಹೆಂಗಾನ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕಂದ್ರಿ ಬಿ ರೊಕ್ಕ ಬಿ ಇಲ್ಲ ರೀ ನಮ್ಮ ಹತ್ರ.
ನಾವ್ ಬಡವ್ರ ಮಕ್ಳನ್ನ
ನಾವೆಲ್ಲ ಬಡವ್ರು ಮಕ್ಳು ಇದೀವ್ರಿ, ಏನ್ ಮಾಡ್ಬೇಕ್ರಿ ಇವಾಗ?
ಏನಮ್ಮ?
ದುಡ್ಡಿರಲ್ಲ ರೀ, ತಂದೆ ತಾಯಿ ದುಡ್ಯಾಕ್ ಹೋತಾರಿ, ದುಡ್ಡಿರಲ್ಲ, ಅವ್ರು ಕೊಡ್ತಾರ ಕೊಡಲ್ಲ ರೀ. ಬಸ್ ಪಾಸ್ ಆದಂತ ಬಸ್ಸಿಗೆ ಕಳಿಸ್ತೀರಿ, ಹಂಗೆ ಬರ್ತೀರಿ, ರೊಕ್ಕ ಇರಲ್ಲ ರೀ. ಇಲ್ಲಿ ಇವಾಗ ಹಿಂಗ ಐತ್ರಿ, ಹೆಂಗ್ ಹೋಗ್ಬೇಕ್ರಿ ನಾವು?
ಹೆಂಗ್ ಹೋಗ್ಬೇಕ್ರಿ ನಾವು ಹೇಳ?
ಇವಾಗ ಅವ್ರು ಹೇಳ್ತಾರ ಸೋರು ಅದೇ ಬಸ್ಗೆ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕಂತ.
ಇವತ್ ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಂಡ್ ಒಂದ್ ವಾರ ಆಯ್ತು ನಾವು ಇಷ್ಟ ಇಲ್ಲಿ ರೋಡಿಗೆ ನಿಂತ್ರಾಕತ್ರಿ. ಎಷ್ಟು ದಿನ ಅಂತ ದುಡ್ಡು ಕೊಡ್ಬೇಕು ಹೇಳ್ರಿ ತಂದೆ ತಾಯಿದವ್ರು.
ಕರೆಕ್ಟ್ ಅದ.
ಆಮೇಲೆ ನೀವ್ ಓದಿಲ್ಲ ಅಂದ್ರ ಆಯ್ತು ಸ್ಕೂಲ ಬಿಟ್ಬಿಡ ಅಂತಾರ್ರಿ. ಅವಾಗ ಬಿಡಕ್ ಆಗತ್ತೇನ್ರಿ ಹೇಳ್ರಿ ನೀವು?
ಹಾ ರೀ, ಅಷ್ಟ್ ಕಷ್ಟಪಟ್ಟು ಸ್ಕೂಲ್ ಬಿಟ್ಬಿಟ್ರಿ, ನಿನ್ನಿಂದ ಏನ್ ನೌಕರಿ ಬರ್ತಾ ಈ ತರ ಎಲ್ಲ ಅಂತಾರ್ರಿ. ನಾವೇನ್ ಮಾಡ್ಬೇಕ್ರಿ?
ಹಂಗಾದ್ರ ಮದ್ವೆ ಮಾಡ್ಕೊಂಡ್ ಹೋಗ್ರಿ ಅಂತಾರ್ರಿ. ಹಂಗಾದ್ರ ಹೋಗ್ಬೇಕೇನ್ರಿ ನಾವು? ನಮ್ಗ್ ಹಕ್ಕಿಲ್ಲ ಏನ್ರಿ ಕಲಿಯೋದು?
ದಿನ 20 ಅಂದ್ರೆ ತಂದೆ ತಾಯಿ ಹೆಂಗ್ ಕೊಡ್ತಾರ್ರಿ? ಅವ್ರ ರೈತರು ಇರ್ತಾರ, ಹೆಂಗ್ ದುಡಿಬೇಕ್ರಿ? ಬೆಳೆ ಬೆಳೆದಿಲ್ಲ ಏನಿಲ್ಲ.
ಬೆಳೆನೂ ಬೆಳೆಲ್ಲ ಸರಿಯಾಗಿ ಏನು ಇರಲ್ರಿ. ಹಂಗಾದ್ರ ಅಮೌಂಟ್ ಎಲ್ಲಿಂದ ಕೊಡ್ಬೇಕು?
ದಿನ 20 ಎಲ್ಲಿಂದ ಕೊಡ್ಬೇಕ್ರಿ ಅವ್ರು?
ಏನಮ್ಮ?
ತಂದೆ ತಾಯಿ ದಿನ 20 ಎಲ್ಲಿಂದ ಕೊಡ್ಬೇಕ್ರಿ? ಬಡವ್ರು ಇರ್ತೀವಿ ನಾವ್ ಮೊದ್ಲೇನೆ, ರೊಕ್ಕದ ವ್ಯವಸ್ಥೆ ಕಮ್ಮಿ ಇರುತ್ತೆ ನಮಗ್. ಬಸ್ ಬಿಡೋದಿಲ್ಲ ರೀ ಕರೆಕ್ಟ್ ಆಗಿ. ಒಂದ್ ವಾರ ಐತ್ರಿ ಬಿಡನೇ ವಲ್ದ್ರಿ. ಆ ಬಸ್ ಏರ್ಸ್ಕೊನೇ ವಲ್ರಿ ನಮ್ಗ.
ಇಲ್ಲ
ಅದು ಫುಲ್ ರಶ್ ಆಗಿ ಬರ್ತದ್ರಿ ಬಸ್ ಸ್ಟ್ಯಾಂಡ್ ಲಾಸಿಂದ, ನಮ್ಗ್ ಹೋಗಕ್ಕೆ ಆಗಲ್ಲ ರೀ.
ಇಲ್ಲ, ನೀವು ಅಲ್ಲಿ ಕೇಳಬೇಕು, ಬಸ್ ಸ್ಟ್ಯಾಂಡ್ ಅಲ್ಲೇ ಹೋಗಿ ಕೇಳಬೇಕು.
ಕೇಳಿವ್ರಿ, ಎಲ್ಲ ಕೇಳಿ ಕೇಳಿ ಹೇಳಕತ್ತೀವ್ರಿ ನಾವ್ ಇವಾಗ.
ಒಂದ್ ಸತಿ ಲೆಟರ್ ಬರ್ದು ಕೊಟ್ರೆ ಹಳೆ ಬಸ್ ಸ್ಟ್ಯಾಂಡ್ ನಿಂದ ಹೊಸ ಬಂಡಿ ಎರಡ್ ಸತಿ ತಿರ್ಸ್ಯಾರಿ, ನಮ್ಗ ಬಸ್ ಕೂಡ ಬಿಟ್ಟಿಲ್ಲ.
ಬಸ್ ಸ್ಟ್ಯಾಂಡ್ ತಿರುಗ್ತಾರ.
ನೆಕ್ಸ್ಟ್ ಶಾನ್ ಗೌಡ್ರ ಮನೆಗ್ ಹೋದ್ರೆ ಈ ಬಸ್ ನಮಗ್ ಬಿಡ್ಸ್ಯಾರಿ. ಈ ಬಸ್ ಬಿಟ್ರೆ ನಮ್ ಜೂನಿಯರ್ ಕಾಲೇಜ್ ಬಿಡದೆ 3:30 ಬಿಡ್ತದ್ರಿ.
ಈ ಬಸ್ ಫುಲ್ ಆಗ್ಲತ್ತದ್ರಿ.
ಆಗ ಆ ಬಸ್ ಅಲ್ಲಿಂದ ರಶ್ ಆಗಿ ಬರೋದ್ರಿಂದ ನಾವ್ ಒಂದ್ ವಾರ ಐತ್ರಿ ಹಿಂದಕ್ ಹಾಕುತ್ತು, ಅಳದು ಕರೆಯೋದು ಇದೇ ಹಾಕುತ್ತದ್ರಿ. ಈಗ ಇವತ್ತ ಅದಕ್ಕೆ ಈಗ ಇದನ್ನ ಸ್ಟಾಪ್ ಮಾಡಿ ನಿಂದ್ರಿಸಿರಿ. ಈಗಾದ್ರೂ ಇನ್ನ 2 ತಾಸ ಐತ್ರಿ, 3:30ಗೆ ಕಾಲೇಜ್ ಬಿಟ್ಟದ್ರಿ.
3:30.
ಇದುವರೆಗೆ ಆದ್ರೂ ಒಬ್ರು ಕಿವಾಗ ಕೇಳ್ರಿ, ತಮ್ಮ ಮಕ್ಳು ಬೀದಿ ನಿಂತ್ರ ಹಿಂಗ ನಿಂತಿರ್ತಾರ್ರಿ. ಹೇಳ್ರಿ, ಎಷ್ಟಿದೆ ಇದು, ಎಷ್ಟಂತ ಈ ತರ ಮುಂದುವರಿಬೇಕು ನಾವು? ಬೆಳಗ್ಗೆ 7ಕ್ಕಿಂತ ಬಂದಿವಿ, ಇನ್ನವ್ರ ಎದ್ರ ಹೊಟ್ಟಿ ಕೂಳಿಲ್ಲ, ಏನ್ ಮಾಡ್ಬೇಕ್ರಿ ನಾವು?
ಆಮೇಲೆ ಕ್ಲಾಸ್ ಮಿಸ್ ಮಾಡ್ಕೊಂಡ್ರಿ, ಎಲ್ಲ ಮಿಸ್ ಮಾಡ್ಕೊಂಡ್ರಿ ಅಂತ ಆಮೇಲೆ ಮೇಡಮ್ ನಮ್ಗ್ ಬೈತಾರ್ರಿ.
ಮೇಡಮ್
ಅವಾಗ ನಾವೇನ್ ಮಾಡ್ಬೇಕ್ರಿ?
ನಾವು
ಬಸ್ ಅಂದ್ರೆ ಬಸ್ ಆಮೇಲೆ ನಿಮ್ಗೆ ಹೇಳ್ತೀವಿ ಅಂತಾರ್ರಿ. ಅವ್ರ ಕರೆಕ್ಟ್ ಟೈಮ್ ಬಿಡಲ್ರಿ. ಅವಾಗ ನಾವೇನ್ ಮಾಡ್ಬೇಕ್ರಿ?
ಹಂಗೆ ಹಾಸ್ಟೆಲ್ ವ್ಯವಸ್ಥೆನೇ ಇಲ್ಲ, ಬೇಕಾದ್ರಾಗ ಅಷ್ಟೇ ಹಾಸ್ಟೆಲ್ ರೀ.
ಹಾಸ್ಟೆಲ್ ವ್ಯವಸ್ಥೆ
ಈಗಿನವ್ರಿಗೆ ಮಾತ್ರ ಅದು ಬಡತನದವ್ರಿಗೆ ಅದು ಇಲ್ಲ, ರೊಕ್ಕ ಲಂಚ ನೋಡ್ಕೇಸಿಂದ ಹಾಸ್ಟೆಲ್ ಮಾಡ್ತಾರ್ರಿ. ಈ ತರ ಹೆಂಗ್ರಿ ಬಡವ್ರ ಮಕ್ಳು ಹೆಂಗ್ ಹೋಗ್ಬೇಕು? ಬಸ್ನು ಕರೆಕ್ಟ್ ಇಲ್ಲ, ಮಕ್ಳಿಗೆ ಬಡವ್ರ ಮಕ್ಳಿಗೆ ಮೇನ್ ಹಾಸ್ಟೆಲ್ ಇರ್ಬೇಕ್ರಿ.
ಒಂದ್ ವರ್ಷ ಆಯ್ತು.
ಹಾಸ್ಟೆಲ್ ಸೌಲಭ್ಯನೇ ಮೇನ್ ಇಲ್ಲ ರೀ. ಹಿಂಗಾದ್ರೆ ಹೆಂಗ್ ಮಾಡ್ಬೇಕ್ರಿ ನಾವು?
ಈ ತರ ಎಲ್ಲ ಸಮಸ್ಯೆ ಅವ್ರು ಎಷ್ಟು ದಿನ, ಒಂದ್ ವಾರದಿಂದ ಐತ್ರಿ ಒಟ್ನಲ್ಲಿ ನಾವು ಈ ತರ ನಿಂದ್ರಕೊಂಡ್ ಬೆಳಗ್ಗೆ 7 ಗಂಟೆಗೆ ಬರ್ತೀವ್ರಿ ನಾವು.
ಸಂಬಂಧಪಟ್ಟ ಅಧಿಕಾರಿಗಳೇ ಇತ್ತ ಗಮನಿಸಿ ವಿದ್ಯಾರ್ಥಿಗಳ ಜೊತೆ ನೀವು ಚೆಲ್ಲಾಟವಾಡಬೇಡಿ. ದಯವಿಟ್ಟು ಈ ಬಸ್ಸಿನಲ್ಲಿ ನೂರಾರು ಜನ ತುಂಬಿಕೊಂಡಿದ್ದಾರೆ. ಸರಿಯಾದ ಸಮಯಕ್ಕೆ ಬಾರದ ಬಸ್ಸುಗಳು ವಿದ್ಯಾರ್ಥಿಗಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಉಂಟಾಗ್ತಾ ಇದೆ. Yadgiri ಜಿಲ್ಲೆ ಇರುವಂಥ ಗ್ರಾಮಗಳಿಗೆ, ತೆರಳುವಂಥ ಗ್ರಾಮಗಳಿಗೆ ಸರಿಯಾದ ಬಾರದ ಬಸ್ಸುಗಳಿಗೆ ನಿಂತು ಒಂದೇ ಬಸ್ಸಲ್ಲಿ ನೂರಾರು ಜನ ಬಾಗಿಲಲ್ಲಿ ತೇಲಾಡಿಕೊಂಡು ಹೋಗುವಂಥ ವಿದ್ಯಾರ್ಥಿಗಳಿಗೆ ಜೀವಕ್ಕೆ ಹಾನಿ ಆದರೆ ಯಾರು ಗ್ಯಾರಂಟಿ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನ್ಯೂಸ್ 81 ತಂಡ ನಿಮಗೆ ಫೋನ್ ಮಾಡಿದರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಕೇರ್ಲೆಸ್ ಮಾಡ್ತಾ ಇದ್ರಿ. ದಯವಿಟ್ಟು ಇನ್ನೂ ಒಂದು ವಾರದೊಳಗೆ ನೀವು ಹೋರಾಟ ಬಸ್ಸುಗಳನ್ನು ಬಿಡದೇ ಇದ್ದರೆ ವಿದ್ಯಾರ್ಥಿಗಳು ಹೋರಾಟ ಮಾಡುವಂಥ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.